ಈ ಸಂಸ್ಥೆ ಇಂತಹ ಕೆಲಸ ಮಾಡುತ್ತೆ ಅಂತ ಗೊತ್ತೇ ಇರಲಿಲ್ಲ ಎರಡ್ ಸಾವಿರದ ಆರರಿಂದಲೂ ಈ ಒಂದು ಕೆಲಸ ಮಾಡುತ್ತಲೇ ಈ ಸಂಸ್ಥೆ ಈಗ ಸಾವಿರಾರು ಕೋಟಿಗಳನ್ನ ಸಂಪಾದಿಸಿದೆ ಅಷ್ಟಕ್ಕೂ ಈ ಎಂ ವಿ ಸಂಸ್ಥೆ ಏನು ಮಾಡಿ ಇಷ್ಟೊಂದು ಕೋಟಿಗಳನ್ನ ಸಂಪಾದನೆ ಮಾಡಿದೆ ಕರ್ನಾಟಕದ ಸಂಸ್ಥೆ ಇಂತಹದ್ದೊಂದು ಸಾಧನೆ ಮಾಡಿದ್ದಾದ್ರೂ ಹೇಗೆ ಅನ್ನೋದನ್ನ ತಿಳಿಯಬೇಕಂದ್ರೆ ನೀವು ಈ ವಿಡಿಯೋನ ನೋಡಲೇಬೇಕು ಒಂಬೈನೂರಲ್ಲಿ ದೇಶದಲ್ಲಿ ಕರೆಂಟ್ ಸಮಸ್ಯೆ ದೊಡ್ಡ ಸಮಸ್ಯೆಯಾಗಿ ಕಾಡುತ್ತಿತ್ತು ಇದನ್ನೇ ತನ್ನ ಬಿಸ್ನೆಸ್ ಐಡಿಯಾ ಆಗಿ ಇಟ್ಟುಕೊಂಡ ಯುವಕನೊಬ್ಬ ಸೋಲಾರ್ ವಿದ್ಯುತ್ ಬಗ್ಗೆ ಆಲೋಚಿಸಿ ನಂತರ ಅದನ್ನೇ ರಿಸರ್ಚ್ ಮಾಡಿ ಅದನ್ನು ಜಾರಿಗೆ ತಂದು ಉದ್ಯಮ ಆರಂಭಿಸಿದ್ರು ಅವರೇ ಮಂಜುನಾಥ ದೋಂತಿ ವೆಂಕಟರತ್ನಯ್ಯ ಇನ್ನು ನೈನ್ಟೀನ್ ನೈನ್ಟಿ ಟು ಇಂಡಸ್ಟ್ರಿ ಬಟ್ ನಾನು ಓದಿದ್ದು ಸೆಂಟ್ ಜೋಸಫ್ ಫೀವಿಂಗ್ ಕಾಲೇಜಲ್ಲಿ ಸೊ ನಾನು ಓದ್ತಾ ಇರುವಾಗಲೇ ಸ್ವಲ್ಪ ಯಾವುದೋ ಯಾವ್ದಾರು ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ ದಟ್ ಇಸ್ ಅವ್ರು ಸೊ ಆಸ್ ಸೋನ್ ಆಸ್ ಐ ಕಂಪ್ಲೀಟ್ ಆಗಿ ನೈನ್ಟೀನ್ ನೈಂಟಿ ಐ ಸ್ಟಾರ್ಟ್ ಆಡ್ ಕ್ಲಾಸ್ ಬಿಸ್ನೆಸ್ ವಿತ್ ಕ್ಯಾಪಿಟಲ್ ಆಫ್ ಫೈವ್ ತೌಸಂಡ್ ರುಪೀಸ್ ಸೊ ದೆನ್ ಇನ್ನು ಮೈ ಚೈಲ್ಡ್ಹುಡ್ ಆಂಬಿಷನ್ ಟು ಸ್ಟಾರ್ಟ್ ಸಮ್ಆರ್ ಅದರ್ ಇಂಡಸ್ಟ್ರಿ ಆರ್ ನೀಡ್ ಟು ಬಿಥಿಂಗ್ ಟು ದರ್ ಸೊಸೈಟಿ ದಟ್ ಈಸ್ ಅವ್ ಐ ಆಲ್ ವೇಸ್ಐ ಲ್ ಇನ್ ಟು ದ್ಯಾಟ್ then i decided in 92 to start a solar water manufacturing you all know that uh, in bangalore you have a huge power cuts those days even to have a hot water you don't have any connections or in the no power We used to face a lot of difficulty that made me to start the solar water business in 1992. so i could able to do a good business all my customers are fairly happy about the product then i moved on into the same level ಹೌದು ಇವರೇ ನೋಡಿ ಈ ಎಂವಿ ಸಂಸ್ಥೆಯ ಮಾಲೀಕರು ಕಾಲೇಜಿನಲ್ಲಿ ಸೋಲಾರ್ ವಿದ್ಯುತ್ ಬಗ್ಗೆ ಆಸಕ್ತಿ ವಹಿಸಿಕೊಂಡು ಈಗ ಅದನ್ನೇ ಉತ್ಪಾದಿಸಿ ದೇಶದಲ್ಲಿ ಪ್ರತಿಷ್ಠಿತ ಸಂಸ್ಥೆಯನ್ನು ಹುಟ್ಟಿ ಹಾಕಿ ಸಂಚಲನ ಮೂಡಿಸಿದ್ದಾರೆ that we have our own cell and model manufacturing capability and when it comes to cell manufacturing we are the we are first and one of the largest top Topcon cell manufacturing capacities that is with 2.94 gigawatt and this is uh, uh, a technology that is more advanced and uh, superior than traditional technology that is more widely used uh, and uh, this is the market ಈಗ ಇದೇ ಸಂಸ್ಥೆ ವಿ ಫೋಟೋ ವೋಲ್ಟಾಯ್ ಪವರ್ ಲಿಮಿಟೆಡ್ ಎಂಬ ಹೆಸರಿನಲ್ಲಿ ಕಾಣಿಸಿಕೊಳ್ಳುತ್ತಿದೆ ಇಂತಹ ಸಂಸ್ಥೆ ಈಗ ನವೆಂಬರ್ ಹನ್ನೊಂದರಿಂದ ತನ್ನ ಈಕ್ವಿಟಿ ಆರಂಭಿಕ ಷೇರುಗಳನ್ನು ಬಿಡುಗಡೆ ಮಾಡಿ ಸಾರ್ವಜನಿಕ ಷೇರು ಮಾರಾಟದ ಕೊಡುಗೆಯಾಗಿ ನೀಡುತ್ತಿದೆ ಈ ಆಫರ್ ಪ್ರೈಸ್ ನವೆಂಬರ್ ಹದ್ ಮೂರಕ್ಕೆ ಅಂತ್ಯವೂ ಆಗಲಿದೆ ಈ ಐಪಿಒ ಕೊಡುಗೆಯಲ್ಲಿ ಎರಡು ರೂಪಾಯಿ ಮುಖಬಲೆಯ ಪ್ರತಿ ಈಕ್ವಿಟಿ ಶೇರಿನ ದರ ಪಟ್ಟಿಯನ್ನ ಇನ್ನೂರ ಆರರಿಂದ ಹದಿನೇಳು ರೂಪಾಯಿ ನಿಗದಿಪಡಿಸಲಾಗಿದೆ Which comprises of a fresh issue of uh, two thousand one hundred and forty four crores and an offer for sale of seven hundred and fifty six crores. The issue opens to the public on Tuesday, eleventh November, and closes on Thursday, thirteenth November. And shares are to be listed on both NSE and BSE around eighteenth November. I would like to express my heartfelt appreciation for Mr. Manjunath and Mr. Soha's and the entire management team of MB. Satya. ಸೌರ ಮಾಡ್ಯೂಲ್ ತಯಾರಕರಾದ ಈ ಸಂಸ್ಥೆ ಉತ್ಪಾದನಾ ಸಾಮರ್ಥ್ಯದಲ್ಲಿ ಎರಡನೇ ಅತಿ ದೊಡ್ಡ ಪ್ಯೂರ್ ಪ್ಲೇ ಇಂಟಿಗ್ರೇಟೆಡ್ ಸೋಲಾರ್ ಫೋಟೋ ವೋಲ್ಟೈಕ್ ಮಾಡ್ಯೂಲ್ ಮತ್ತು ಸೌರಕೋಶ ಉತ್ಪಾದನಾ ಕಂಪನಿಯಾಗಿದೆ ಭಾರತದ ಅತಿ ದೊಡ್ಡ ಸೌರ ಪಿವಿ ಮಾಡ್ಯೂಲ್ ತಯಾರಕರಲ್ಲಿ ಒಂದಾಗಿರುವ ಈ ಕಂಪನಿಯು ಏಳು ಪಾಯಿಂಟ್ ಎಂಟು ಝೀರಾ ಗಿಗಾವ್ಯಾಟ್ ಸೌರ ಪಿವಿ ಮಾಡ್ಯೂಲ್ ಉತ್ಪಾದನಾ ಸಾಮರ್ಥ್ಯ ಮತ್ತು ಎರಡು ಪಾಯಿಂಟ್ ಒಂಬತ್ತೆಂಟು ಗಿಗಾವ್ಯಾಟ್ನ ಸೌರಶಕ್ತಿ ಉತ್ಪಾದನಾ ಸಾಮರ್ಥ್ಯ ಹೊಂದಿದೆ line which is going to come into our new facilities in itir, which is going to uh, be around 5,500 crores of investment, out of which 3,300 crores is uh, is going to be funded by loan, which is already procured, and the rest is, will be by internal accruals. and apart from these cell and module uh, integration, integrated line that we're going to set up, ಯಾವುದಕ್ಕೂ ನೀವು ಒಮ್ಮೆ ಶೇರ್ ಮಾರ್ಕೆಟ್ ನಲ್ಲಿ ಆಸಕ್ತಿ ಇದ್ರೆ ಒಮ್ಮೆ ಚೆಕ್ ಮಾಡಿ